ಎಲ್ರಿಗೂ ನಮಸ್ಕಾರ. Max is mass, mass is Max. Thanks Vijay sir, because ನಾವು ಸಿನಿಮಾ ಫಸ್ಟ್ ಡೇ ನೋಡಿದಾಗ ನಿಜ ಹೇಳಿ ಎಲ್ಲ ತುಂಬ ಸುಮಾರು ಜನ ಹೇಳ್ತಿದ್ರು ಕನ್ನಡದಲ್ಲಿ ಜನ ಸಿನಿಮಾ ಬರಲ್ಲ ಅಂತ. ಅದೆಲ್ಲ ಸುಳ್ಳು ಸರ್. ಒಳ್ಳೆ ಸಿನಿಮಾ ಇದ್ರೆ ಖಂಡಿತ ಜನ ಬಂದೇ ಬರ್ತಾರೆ. ನಮ್ಮ ಕನ್ನಡಿಗರು ಯಾವತ್ತೂ ಕೈ ಬಿಡಲ್ಲ. ಇದಕ್ಕೆ ಸಾಕ್ಷಿ ಮ್ಯಾಕ್ಸ್ ಸಿನಿಮಾ. ಯಾಕಂದ್ರೆ ನಮ್ಮ ಈ ಟೂ ತೌಸಂಡ್ ಟ್ವೆಂಟಿ ಟೂ ತುಂಬಾ ಚೆನ್ನಾಗಿತ್ತು. ಟ್ವೆಂಟಿ ತ್ರೀ ಸ್ವಲ್ಪ ಓಕೆ ಓಕೆ ಇದ್ರೂ ಕಾಟೇರ ಬಂದು ಒಂದು ಒಳ್ಳೇದು ಮಾಡ್ತು. ಟ್ವೆಂಟಿ ಫೋರ್ ಅಂತೂ ಅದ್ಭುತವಾಯಿತು. ಭೀಮಾ ಆಗ್ಲಿ, ಕೃಷ್ಣಂ ಪ್ರಣಯ ಸಖಿ ಆಗ್ಲಿ, ಅದಾದ್ಮೇಲೆ ಬೈರತಿ ರಣಗಲ್ಲು, ಅದಾದ್ಮೇಲೆ ಯು ಐ. ಈಗ ಸರ್ ಸರ್ ಬಂದ್ಬಿಟ್ಟು ಮ್ಯಾಕ್ಸಿಮಮ್ ಏನ್ ಹೇಳಿ ಎಲ್ಲದಕ್ಕಿಂತ ಮ್ಯಾಕ್ಸಿಮಮ್ ಒಂದು ಇಟ್ಕೊಟ್ಟಿದ್ದಾರೆ. ಸೊ ಬಹಳ ಖುಷಿ ಇದೆ, because Sudeep sir acting ತುಂಬಾ ಇಂಟೆನ್ಸ್ ಆಗಿ ಮಾಡಿದ್ದಾರೆ. ಬಹಳ ಖುಷಿ ಇದೆ ನಾವು ಶೂಟ್ ಮಾಡ್ತಾ ಇರೋದು. Thank you so much sir, thank you.
ಬರ್ತಾರೆ ಬರ್ತಾರೆ ಬರ್ತಾರೆ.
ನಮಸ್ತೆ ಎಲ್ಲರಿಗೂ. ಮ್ಯಾಕ್ಸ್ಗೂ ನಮಗೂ ಸರ್ ಫಸ್ಟು ಮ್ಯಾಕ್ಸ್ ಅಂತ ಟೈಟಲ್ ಅವರು ಕನ್ಫರ್ಮ್ ಆದ ತಕ್ಷಣ, ಪ್ರೊಡ್ಯೂಸರ್ ತಮಿಳ್ನಾಡು ಇರೋದ್ರಿಂದ ಇಲ್ಲಿ ಚೇಂಬರಲ್ಲಿ ರಿಜಿಸ್ಟರ್ ಮಾಡ್ಬೇಕು ಟೈಟಲ್, ಅದು ಕೆ ಆರ್ ಜಿಲೇ ಆಗಿತ್ತು. ಸೊ ಕೆ ಆರ್ ಜಿಗೂ ಮ್ಯಾಕ್ಸ್ಗೂ ಅವಾಗಿಂದನೂ ಸಂಬಂಧ ಇತ್ತು. ಆಮೇಲೆ ಪೈಲ್ವಾನ್ ಆ, ನಾವು ಮಾಡಿದ್ವಿ, ಅದ ನಂತರ ಮತ್ತೆ ಮ್ಯಾಕ್ಸ್ ಮಾಡ್ತಿರೋದು. ಕಲೆಕ್ಷನ್ ನೀವೇ ನೋಡ್ತಾ ಇದ್ದೀರಾ. ಪ್ರಮೋಷನ್ ಸಾಕಾಗಿಲ್ಲ, ಇಷ್ಟೊಂದು ಥಿಯೇಟ್ರ್ ಬೇಕಾ ಅಂದ್ರು ಕೆಲವರು. ಓಪನ್ ಆದ್ಮೇಲೆ ಇಷ್ಟು ಥಿಯೇಟ್ರ್ ಸಾಕಾ ಅಂದ್ರು. ಅಷ್ಟೇ. ಮ್ಯಾಕ್ಸ್ ಇವತ್ತು ಇಷ್ಟು ಜನ ಆಮ್, ಎಲ್ಲ ಕಡೆ ಹೌಸ್ಫುಲ್ ಮಾಡ್ತಿರೋದಕ್ಕೆ thank you. ಇದು ಒಂದು ಕೆ ಆರ್ ಜಿ ವಿತರಣೆದಲ್ಲಿ ಅತಿ ದೊಡ್ಡ ಚಿತ್ರ ಆಗುತ್ತೆ. Thank you, thank you all. Thank you sir and Vijay, Dhanu sir, Sriram sir, everyone, thank you.
Thank you sir, thank you so much. ಬರ್ಲಿ ಕಾರ್ತಿಕ್ ಅವ್ರಿಗೆ ಹಾಗೆ.